ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. Karnataka Academy ಒಂದು ಆ್ಯಪ್ನಲ್ಲಿ ವಿನೂತನವಾಗಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಾಗೆ ಒಂದು ಬ್ಯಾಚನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದರ ಸದುಪಯೋಗನ ಅಭ್ಯರ್ಥಿಗಳು ನೀವು ಪಡ್ಕೊಳ್ಬೋದು. ಸೊ ಹಾಗಾದರೆ ಹೇಗೆಲ್ಲ TET ಬ್ಯಾಚ್ಗೆ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು Karnataka Academy ಆ್ಯಪನ್ನು ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಇಮೇಲ್ ID ಎಲ್ಲನೂ ಕರೆಕ್ಟಾಗಿ ಹಾಕಿಬಿಟ್ಟು ಸ್ಟೇಟ್ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಎಲ್ಲ ಸೈನಪ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೀವು ಏನು ಮಾಡಿ ಅಂದರೆ ಆ್ಯಪನ್ನು ಓಪನ್ ಮಾಡಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ತಾ ಬನ್ನಿ. ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಒಂದು ಬೆಸ್ಟ್ ಆಫರ್ ನಡೀತಾ ಇದೆ ನಿಮ್ಮೆಲ್ಲರಿಗಾಗಿ, ಅದು TET ಆಸ್ಪಿರೆಂಟ್ಸ್ಗೆ ಮಾತ್ರ. ಇಲ್ಲಿ ಹೊಸದಾಗಿ 250 ಅಭ್ಯರ್ಥಿಗಳಿಗೆ ಬೋಧನಾ ಶುಲ್ಕದ ಅರ್ಧ ವೆಚ್ಚದಲ್ಲಿ ಸುಮಾರು 4ರಿಂದ 5 ತಿಂಗಳುಗಳ ಕಾಲ ನಿಮಗೆ ಒಂದು ಕೋಚಿಂಗನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ನೋಟಿಫಿಕೇಷನ್ ಬೇಗ ಆದರೆ ಬೇಗನೆ ಸಿಲೆಬಸ್ ಮುಗಿಸ್ತೀವಿ. ನೋಟಿಫಿಕೇಷನ್ ಆದಾಗ 2 ತಿಂಗಳು ಟೈಮ್ ಇರುತ್ತೆ. ಸೊ ನಾವು ಮುಂಚಿತವಾಗಿ 1 ತಿಂಗಳು ಇಲ್ಲಿ ಅಥವಾ 2 ತಿಂಗಳು ಮುಂಚಿತವಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ನೀವು ಫೆಬ್ರವರಿ ಅಥವಾ ಮಾರ್ಚಲ್ಲಿ ಏನು ಮಾಡ್ಬೋದು ಅಂದರೆ ನೋಟಿಫಿಕೇಷನ್ ನಿರೀಕ್ಷಿಸ್ಬೋದು. ಆದರೆ ಎಕ್ಸಾಮ್ ಸಮಯ ಕಡಿಮೆ ಇರೋದ್ರಿಂದ ಓದಲಿಕ್ಕೆ ಅಥವಾ ಸ್ಕೋರ್ ಮಾಡಲಿಕ್ಕೆ ಆಗಲ್ಲ. 20% TET ಇರೋದ್ರಿಂದ ನೀವು ಮ್ಯಾಕ್ಸಿಮಮ್ ಸ್ಕೋರ್ ಇದರಲ್ಲಿ ಮಾಡಬೇಕಾಗತ್ತೆ. ಇನ್ನು ಇಲ್ಲಿ 2 ಪೇಪರ್ ಇದ್ದಾವೆ, ಗಣಿತ ವಿಜ್ಞಾನ ಅಂತಿದೆ. ಇದು ಗಣಿತ ವಿಜ್ಞಾನ, ಆಮೇಲೆ ಪರಿಸರ ಮತ್ತು ಗಣಿತ ಇದ್ದವರು ಕೂಡ ಇದನ್ನೇ ಕೋರ್ಸನ್ನು ಪರ್ಚೇಸ್ ಮಾಡಿ. 1499 ಕೇವಲ 250 ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ ಮಾತ್ರ. ಇನ್ನು ನೆಕ್ಸ್ಟು ಸಮಾಜ ವಿಜ್ಞಾನ ಕೂಡ ಇದೆ. ಇಲ್ಲೂ ಕೂಡ 200 ಅಭ್ಯರ್ಥಿಗಳಿಗೆ ನಾವು 50% ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ ಪ್ರಾರಂಭದಲ್ಲಿ ಸೇರ್ತಕ್ಕಂಥವ್ರು. ಸೊ ಯಾವಾಗಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವು ಇವತ್ತು ಜಾಯ್ನ್ ಆದರೆ, ಅಂದರೆ 250 ಜನರ ಒಳಗಡೆ ನೀವೇನಾದರೂ ಜಾಯ್ನ್ ಆಗಿದ್ದರೆ ಅಂದರೆ ನಿಮಗೆ ಬ್ಯಾಚ್ ಸ್ಟಾರ್ಟ್ ಆದ ನಂತರದಲ್ಲೇ ನಿಮಗೆ ಏನಾಗುತ್ತೆ ಅಂದರೆ ಕ್ಲಾಸಸ್ಗಳು ರನ್ ಆಗುತ್ತೆ. ಡಿಸೆಂಬರ್ 25ರಿಂದ ಹಿಡ್ಕೊಂಡು ನಿಮ್ಮ ಡ್ಯೂರೇಷನ್ ಸ್ಟಾರ್ಟ್ ಆಗುತ್ತೆ. 160 ಡೇಸ್ ವ್ಯಾಲಿಡಿಟಿ ಇರುತ್ತೆ. ಆ 160 ಡೇಸಲ್ಲಿ ನೀವು ಎಷ್ಟು ಬೇಕಾದರೂ ಸಾರಿ ಕ್ಲಾಸಸ್ಗಳನ್ನ ನೋಡ್ಕೋಬೋದು. ರಿಕಾರ್ಡೆಡ್ ಆ್ಯಂಡ್ ಲೈವ್ ಎರಡೂ ರೀತಿಯಲ್ಲಿ ಇರುತ್ತೆ ಕ್ಲಾಸು. ಯಾರಿಗೆ ಲೈವ್ ಅಟೆಂಡ್ ಮಾಡಲಿಕ್ಕಾಗಲ್ಲ ಅವರು ರಿಕಾರ್ಡೆಡ್ ಕ್ಲಾಸಸನ್ನು ನೋಡ್ಕೋಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಕೋರ್ಸನ್ನು ಜಾಯ್ನ್ ಆಗಬೇಕಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಕೊಟ್ಟಿದ್ದಾರೆ. ಏನೇನು ಕವರ್ ಮಾಡ್ತಾರೆ, ಏನೇನಿದೆ ಅಂತಕ್ಕಂಥದ್ದು ಅದೆಲ್ಲವನ್ನು ಕೂಡ ಒಂದು ಬಾರಿ ಓದ್ಕೊಂಬಿಡಿ. ಓದಿ ನಿಮಗೆ ಒಪ್ಪಿಗೆ ಇದ್ದರೆ ನೀವೇನು ಮಾಡಿ ಅಂದರೆ ಈ ಕೋರ್ಸನ್ನು ತೊಗೊಳ್ಬೋದು. ಸೊ ರಿಸಲ್ಟ್ ಓರಿಯೆಂಟೆಡ್ ಕೋರ್ಸ್ ಇರುತ್ತೆ. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂತಹ ಕ್ವಾಲಿಫೈಡ್ ಟೀಚರ್ಸನ್ನೇ ನಿಮಗೆ ಗೈಡ್ ಮಾಡ್ತಾರೆ. ಸೊ ಹೀಗಾಗಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಫೀಲ್ಡಲ್ಲಿ ತುಂಬ ಒಂದು ಅನುಭವ ಇರತಕ್ಕಂಥ ಪರಿಣಿತ ಒಂದು ಶಿಕ್ಷಕರಿಂದ ನಿಮಗೆ ಬೋಧನೆ ಮಾಡಿಸ್ತಾ ಇರೋದ್ರಿಂದ ಹಾಗೂ ಸಾಕಷ್ಟು ಅಭ್ಯರ್ಥಿಗಳು ಈಗಾಗಲೇ ರಿಸಲ್ಟ್ ಒಂದು ಮಾಡಿದ್ದರಿಂದ ಆ ರಿಸಲ್ಟನ್ನು ನೋಡ್ಕೊಂಡ್ಬಿಟ್ಟು ನೀವು ಬ್ಯಾಚ್ಗೆ ಜಾಯ್ನ್ ಆಗ್ಬೋದು. ಸೊ ಉತ್ತಮ ರೀತಿಯಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ನೀಡೋದ್ರ ಮುಖಾಂತರ ಪರೀಕ್ಷೆಯಲ್ಲಿ ಯಶಸ್ಸಾಗಲಿಕ್ಕೆ ನಾವಿಲ್ಲಿ ಸಹಕರಿಸ್ತೀವಿ. ಸೊ ಹಾಗಾದರೆ ತಡ ಮಾಡಬೇಡಿ, ಈ ಒಂದು ಆಫರ್ನ ಸದುಪಯೋಗನ ಪಡ್ಕೋತೀರಿ ಅಂತೇಳಿ ಭಾವಿಸ್ತೀನಿ. ಸೊ ಇದನ್ನು ಮೀರಿ ನಿಮಗೇನಾದರೂ ಡೌಟ್ ಇದ್ದರೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ, ಯಾರೂ ಕಾಲ್ ಮಾಡಬೇಡಿ. 990179 179 1943 1943, 9901791943 ಈ ನಂಬರ್ಗೆ ನೀವು ವಾಟ್ಸಪ್ ಸಂದೇಶ ಕಳಿಸ್ಬೋದು. So thank you.